ಚೆನ್ನಾಗಿಲ್ಲ ಗುರು, ಇಷ್ಟ ಆಗಿಲ್ಲ.
ಇಲ್ಲ bro, one time watchable, one time watchable. Average ಆಗಿದೆ, ಪರವಾಗಿಲ್ಲ. ಚೆನ್ನಾಗಿದೆ. ಕಾಟೇರ ಅಷ್ಟಿಲ್ಲ, ಕಾಟೇರ ಅಷ್ಟಿಲ್ಲ. ಅದು ಸ್ಟೋರಿ ಹಾಂ ಇಲ್ಲ, ಕಾಟೇರ ಅಷ್ಟಿಲ್ಲ.
ಚೆನ್ನಾಗಿದೆ. ಟ್ವಿಸ್ಟ್ ಮೇಲೆ ಟ್ವಿಸ್ಟ್.
ಸೂಪರ್.
ಸೂಪರ್ ಆಗಿತ್ತು ಬ್ರೋ.
ಸೂಪರ್ ಬ್ರೋ, ಜೈ D boss.
Super bro, movie ಮಾತ್ರ ಮಸ್ತಾಗಿದೆ ಬ್ರೋ. ಎಲ್ಲರೂ ಅನ್ಸುತ್ತೆ.
ಇವತ್ತು ಸೌಟು, ನಾಳೆ ಕಟ್ಔಟು.
ಮಿಡಕ ನೀನಿಲ್ಲೇ ಇರ್ತೆ ಪಕ್ಕ.
ಚೆನ್ನಾಗಿದೆ ಸರ್, ಸೂಪರ್.
ಮೂವಿ ಮಾತ್ರ ಮಸ್ತು. ಇವಾಗ ಒಂದೇನಾದ್ರು ಟ್ವಿಸ್ಟ್ ಮೇಲೆ ಟ್ವಿಸ್ಟು, ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಅಷ್ಟೇ.
ಸರ್, ಚೆನ್ನಾಗಿದೆ ಮೂವಿ.
ಚೆನ್ನಾಗಿದೆ, ಚೆನ್ನಾಗಿದೆ.
ಚೆನ್ನಾಗಿದೆ.
ಚೆನ್ನಾಗಿದೆ. ಅಷ್ಟು ಸಿ ಎಂ ನಮ್ಮ ಭಾಷೆ.
ಏನು ಸೂಪರ್ ಸೂಪರ್.
ಸಕ್ಕದ ಇಷ್ಟ ಆಯಿತು. ಡಬಲ್ ಪಾರ್ಟ್ ಫುಲ್ ಮೂವಿನೇ ಇಷ್ಟ.
ಚೆನ್ನಾಗಿದೆ ಸರ್, ಸೂಪರ್ ಆಗಿದೆ.
ಜೈ D BOSS. D ಬಾಸೇ ಇಷ್ಟ, ಮತ್ತೇನು ಇಷ್ಟ? ಚೆನ್ನಾಗಿದೆ ಬ್ರೋ, ಚೆನ್ನಾಗಿದೆ. ಬಾ ಕಿಶನ್, ಮಾತಾಡು.
ಜೈ D BOSS. ಸೈಕ್ ಆಗೈತೆ ಮೂವಿ. ಏಟರ್ಸ್ಗೆಲ್ಲ ಹೇಳೋದು ಒಂದೇ, ಪಿಕ್ಚರ್ ನೋಡ್ಬಿಟ್ಟು ಕಮೆಂಟ್ ಕೊಡಬೇಕು. ಕಮೆಂಟು ಫನ್ನಿ ಫನಿಯಾಗಿ ಕೊಡೋದಲ್ಲ, ಬಂದು ಪಿಕ್ಚರ್ ನೋಡ್ರಿ.
ಗಿಲ್ಲಿನೂ ಸೂಪರ್ ಆಗಿದ್ದಾನೆ. ಸೈಕ್ ನನ್ನ ಮಗ ಗಿಲ್ಲಿ.